Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸೇಬು ಹಣ್ಣು ಹೃದಯ ರೋಗ ನಿವಾರಣೆ. ಕಿತ್ತಳೆ ಹಣ್ಣು ಬಾಯಾರಿಕೆ ನಿವಾರಣೆ. ದಾಳಿಂಬೆ ಹಣ್ಣು ಮೂತ್ರಕೋಶ ರೋಗಗಳು ನಿವಾರಣೆ. ದ್ರಾಕ್ಷಿ ಹಣ್ಣು ಶ್ವಾಸಕೋಶ ರೋಗ ನಿವಾರಣೆ. ಮಾವಿನ ಹಣ್ಣು ಕರುಳು ಸಂಬಂಧಿ ರೋಗ ನಿವಾರಣೆ. ಸಪೋಟ ಹಣ್ಣು ನರಗಳ ದೌರ್ಬಲ್ಯತೆಗೆ ಒಳ್ಳೆಯದು. ಅನಾನಸ್ ಹಣ್ಣು ಗಂಟಲು ರೋಗ ನಿವಾರಣೆ. ಕಲ್ಲಂಗಡಿ ಹಣ್ಣು ಬೊಜ್ಜು ನಿವಾರಣೆ. ಬಾಳೆಹಣ್ಣು ಜೀರ್ಣಕ್ರಿಯೆ ಸುಧಾರಕ. ಕರಬೂಜ ಹಣ್ಣು ಮೂತ್ರಕಲ್ಲು ನಿವಾರಣೆ. ಪರಂಗಿ ಹಣ್ಣು ಇರುಳು ಕುರುಡು ನಿವಾರಕ. ಮೋಸಂಬಿ ಹಣ್ಣು ಸುಸ್ತು ಮತ್ತು ನಿಶಕ್ತಿ ನಿವಾರಣೆ.